ನಾನು ತೆಗೀರಿ ಸರ್, ನನ್ನ ತೆಗೀರಿ, ಆ ಕಡೆ ತೆಗಿ, ನನ್ನ ಮೊಬೈಲ್ ತೆಗೀರಿ.
ನಾನು ಸ್ವಾಮಿ ದರ್ಶನ ಮಾಡ್ತಾರೆ.
ನಿಮ್ದ್ರಲ್ಲಿ ಸರಿಯಾಗಿ ಬರ್ತಾ ಇಲ್ಲ.
ಈಗ
ನೋಡಿ,
ಕ್ಲಿಯರ್ ಇಲ್ಲ ಇದು.
ನಾಲ್ಕು ದಿವಸ ವೆರೈಟಿ ಅಂತ ಅವರು ಚೆನ್ನೈ
ಕ್ಲಿಯರ್ ಇದೆ ಅದು.
ಏನಪ್ಪ ಇಲ್ಲೇನು ಮಾಡ್ತಾ ಇದೀವಳು?
ಬರ್ತೀವಿ ಅಂತ ಸ್ವಾಮೀಜಿಗಳು ಟ್ರೈನಲ್ಲಿ ಬರ್ತಾರೆ.
ಇಲ್ಲ, ಅಷ್ಟೇ.
ಚೆನ್ನಾಗಿ ನಾನು ಕಳಿಸ್ತೀನಿ ನಿಮ್ಗೆ.
ಸ್ವಾಮೀಜಿಗಳು ಪಕ್ಕದಲ್ಲಿ ಪಕ್ಕದ ದೇವರ
ಪುಷ್ ಮಾಡಿ. ಇನ್ನೂ ತೆಗೀರಿ.
ಬಂದ್ಬಿಡಿ, ಆಧಾರ್ ಬನ್ನಿ.
ಸರಿ,
ಬರ್ರಿ.
ತೆಗಿ ತೆಗಿ ಫೋಟೋ ತೆಗಿ.
ತೆಗಿತಾ ಇದೀವಿ, ನೀವು ಇಸ್ಕೊಡ್ರಿ.
ಬರ್ತಾ
ಅವ್ರು ಬೇರೆ ಬರ್ತಾರೆ ಇಲ್ಲಿ.
ತೆಗಿ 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 ತೆಗಿತೀನಿ ತೆಗಿ.
ತೆಗಿ. ಹಣ್ಣು ಕೊಡ್ತಾರದು
ಬಂದ್ರಮ್ಮ,
ಹಾಂ,
ಕೊಡು ಕೊಡು ಬುದ್ಧಿ.
ಕೊಡಿ ಸ್ವಾಮಿ ಕೈ ಫೋಟೋ ತೆಗಿ.
ಈ ಕಡೆ ಬಂದ್ರಮ್ಮ ನೀವು, ಬನ್ನಿ
ತೆಗಿತಾ ಇದ್ದೀನಿ.
ಶಿವಮೂರ್ತಿ, ಶಿವಮೂರ್ತಿ
ತೊಳೆ ಬನ್ನಿ, ತೊಳೆ ಬನ್ನಿ,
ಬನ್ನಿ ಅಂತ ನಡೀರಿ. ಆಧಾರ್
ತೆಗಿಯಕ್ಕೆ ಬಂದ್ರೆ
ಬರ್ರಿ ಬರ್ರಿ.
ಇವರೇ ಆಧಾರ್ ಎಲ್ಲ
ಎಲ್ಲ ಮೊಬೈಲ್ ಹಿಡ್ಕೊಂಬೇಡ್ರಿ, ಸುಮ್ಮನೆ ಯಾಕೆಲ್ಲ ಮೊಬೈಲ್ ಹಿಡ್ಕೊಂತೀರಿ?
ಅವ್ರು ಬಂದಿಲ್ಲ ಅಲ್ಲಿ. ತೆಗಿಯಕ್ಕೆ ಬಂದಿಲ್ಲ ಅವ್ರು.
ಬರ್ರಿ ಬರ್ರಿ ಬರ್ರಿ, ಕಾಯಿ ಸರ್
ನಾನು ಮೊಬೈಲ್ ತೆಗಿಯಕ್ಕೆ ಬಂದಿಲ್ಲ.
ಬನ್ನಿ, ಆಧಾರ್ ಬನ್ನಿ.
ಒಂದು ನಿಮಿಷ, ಒಂದು ನಿಮಿಷ.
ಬರ್ರಿ, ಬನ್ನಿ ಬನ್ನಿ ಬರ್ರಿ.